ಎಸ್, ಇದೀಗ ಬಂದಂತಹ ಒಂದು ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಸ್ ವೀಕ್ಷಕರೇ, ಇದೀಗ ಎಲ್ಲ ಕಾಡಾನೆ ಕಾರ್ಯಾಚರಣೆಗಳಿಗೆ ಬಂದಿರುವಂತಹ ಅಭಿಮನ್ಯು, ಪ್ರಶಾಂತ, ಹರ್ಷ, ಸುಗ್ರೀವ, ಅಶ್ವತ್ಥಾಮ, ಕರ್ನಾಟಕದ ಭೀಮ, ಧನಂಜಯ, ಮಹೇಂದ್ರ ಮತ್ತು ಎಲ್ಲ ಸಾಕಾನೆಗಳ ಗಜಪಡೆ ಇದೀಗ ತಮ್ಮ ತಮ್ಮ ಕ್ಯಾಂಪ್ಗಳಾದ ಮತ್ತಿಗೋಡು ಮತ್ತು ದುಬಾರೆ ಕ್ಯಾಂಪ್ಗಳಿಗೆ ವಾಪಸ್ ಆಗ್ತಾ ಇವೆ. ಹೌದು, ಆದರೆ ಇನ್ನು ಅರ್ಜುನನ ಕೊಂದ ಆನೆ ವಸಂತ ಎಂಬುವರನ್ನು ಬಲಿ ಪಡೆದಿದ್ದ ಕಾಡಾನೆ ಸೆರೆ ಹಿಡಿಯಬೇಕೆಂದು ಈಗ ಅಲ್ಲಿನ ಜನರು ಒತ್ತಾಯಿಸ್ತಾ ಇದ್ದಾರೆ. ಆದರೆ ತಿಂಗಳ ಪೂರ್ತಿ ನಡಿಬೇಕಾಗಿದ್ದ ಕಾರ್ಯಾಚರಣೆಯನ್ನು ಸ್ಥಗಿಸಿ ಈಗ ಕುಮ್ಕಿ ಪಡೆ ತಮ್ಮ ತಮ್ಮ ಕ್ಯಾಂಪ್ಗೆ ಮರಳಿ ಹೊರಟಿದ್ದಾರೆ. ಏನೇ ಆಗಲಿ, ಇದರ ಕಾರಣ ಏನಪ್ಪ ಅಂದರೆ ಎಲ್ಲ ಆನೆಗಳಿಗೆ ಈಗ ಮದ ಏರಿದೆ ಅಂತ ಮತ್ತೆ ಮುಂದಿನ ದಿನಗಳಲ್ಲಿ ಸೆರೆ ಹಿಡಿಯುವುದಾಗಿ ಈಗ ಎಲ್ಲ ಆನೆಗಳು ವಾಪಸ್ಸಾಗಿ ಹೊರಟಿವೆ. ಇದು ಈ ಕ್ಷಣದ ಮಾಹಿತಿ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ವಿಷಯವನ್ನು ಈಗಲೇ ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಧನ್ಯವಾದಗಳು.